Govinda Govinda, ನಾನಂತೂ ಗೋವಿಂದನೇ ಆಗ್ಬಿಟ್ಟಿದ್ದೀನಿ ಇಲ್ಲಿ ಬಂದು ಇವತ್ತು. ಏಯ್ ಬಟ್ ಹೆವಿ ಮಸ್ತ್ ಅನ್ನಿಸ್ತು ನನಗೆ. ನಾನು ಫಸ್ಟ್ ಟೈಮ್ ನಂಗೆ ಮಳೆ ನೆನಿಬೇಕು ಅಂದರೆ ತುಂಬ ಆಸೆ ಇತ್ತು ನನಗೆ. ಬಟ್ ಮಳೆನಲ್ಲಿ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ಅಂತ ನಾನು ಕನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಪರವಾಗಿಲ್ಲ. Good morning guys, this is how Tirumala looks at five thirty A M. Morning five thirty ಆಗಿದೆ. ನೀವು ನೋಡ್ಬೋದು ಎಷ್ಟು ಇಬ್ನಿ ಇದೆ, ಮಂಜಿದೆ ಅಂದರೆ ರೋಡೇ ಕಾಣಿಸ್ತಿಲ್ಲ, ಯಾವ ವೆಹಿಕಲ್ಗಳು ಹೋಗ್ತಿದೆ ಏನು ಅಂತ. ನಿನ್ನೆ ಸ್ಟಾರ್ಟ್ ಆಗಿದ್ದ ಮಳೆ ನೈಟಲ್ಲಿ ನಾವು ನಮ್ಮನ್ನ ಕೂಡಾಕ್ಬಿಟ್ಟಿದ್ರು. ಆ ವೆಯ್ಟಿಂಗ್ ರೂಮ್ ಬರ್ತಾರೆ, ಅಲ್ಲಿ ಕೂಡಾಕಿದ್ರು. ಆಲ್ಮೋಸ್ಟ್ ಟೆನ್ ಅವರ್ ವೆಯ್ಟ್ ಮಾಡಿದೆ. ಅದಾದ್ಮೇಲೆ ಬೆಳಿಗ್ಗೆ ನಾಲ್ಕು ಗಂಟೆ ದರ್ಶನ ಆಯಿತು. ಇವಾಗ ಮತ್ತೆ ರೂಮ್ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಆ ರೂಮ್ ಎಲ್ಲಾಯ್ತೋ ಅದು ಯಾವನಿಗೆ ಗೊತ್ತೇ ಆಗ್ತಿಲ್ಲ ಇಲ್ಲಿ. Hi guys, welcome back to my YouTube channel Chowkaasi Pravaasi. ನಾನು ನಿಮ್ಮ ಹೇಮಂತ್ ನಾಯಕ್. ನಾನಿದ್ದೀನಿ ಇವಾಗ ತಿರುಮಲದಲ್ಲಿರತಕ್ಕಂಥ ಶಾಪಿಂಗ್ ಕಾಂಪ್ಲೆಕ್ಸ್. ನಾನು ಹೇಳಿದೆ ಅಲ್ವ ನಿಮಗೆ, ನಂದು ಸೆಲ್ಫಿ ಸ್ಟಿಕ್ ಮುರಿದೋಯ್ತು ಎರಡು ಅಂತ. ವಾಪಸ್ ಹೋಗ್ತಾ ಇದ್ದೀನಿ ಹಾಗೇನೆ ಎರಡು ಮುರಿದೋಯ್ತು ಅಂತ. ಆ ಎರಡು ಮುರಿದೋದ್ಮೇಲೆ ನನಗೆ ಇವಾಗ ಸೆಲ್ಫಿ ಸ್ಟಿಕ್ ಹುಡ್ಕೊಂಡು ಬಂದೆ. ಎರಡು ಮೂರು ಅಂಗಡಿ ಹುಡುಕ್, ಮೂರಲ್ಲ, ನಿನ್ನೆಯಿಂದನೇ ತುಂಬಾ ಅಂಗಡಿ ಹುಡುಕ್ತೆ. ಆ ಹುಡ್ಕಿದ್ಮೇಲೆ ಇವಾಗ ಸಿಕ್ತು. ಸದ್ಯ ಫೈನಲಿ ಸಿಕ್ತು ಒಂದು. ಪರವಾಗಿಲ್ಲ, ಫೋರ್ ಹಂಡ್ರೆಡ್ ಹೇಳ್ದ, ಟೂ ಫಿಫ್ಟಿ ಮಾಡ್ಬಿಟ್ಟು ತಗೊಂಡೆ. ಮತ್ತೆ ನೀವು ಅನ್ಕೋಬೋದು ಏನು ಹಿಂಗೆ ಕಿವಿಗೆಲ್ಲ ಹಿಂಗೆ ಹಾಕೊಂಡು ಹೋಯ್ತವನೆ ಅಂತ. ಹೆವಿ ಚಳಿ ಇದೆ ಕಣ್ರಪ್ಪ ಇಲ್ಲಿ. ಬೆಳಗ್ಗೆಯಿಂದ ಇವಾಗ ಹೆಂಗೈತೆ ವೆದರು ಹಾಗೆ ಐತೆ ಬೆಳಗ್ಗೆಯಿಂದ. ಮಳೆ ಮಳೆ ಮಳೆ, ಫುಲ್ ಮಳೆನೇ ಬರ್ತೈತೆ. ದರ್ಶನ ದರ್ಶನ ಮಾಡ್ಕೊಂಡುನುವೆ ನಾನು ನಿನ್ನೆ ದರ್ಶನ ಮಾಡಿದ ಹತ್ತು ಗಂಟೆಗೆ, ಹತ್ತು ಗಂಟೆ ದರ್ಶನ ಮಾಡ್ಕೊಂಡು, ಅಲ್ಲ ಹತ್ತು ಗಂಟೆ ಬೆಳಗ್ಗೆ ನಾಲ್ಕು ಗಂಟೆ, ಇವತ್ತು ಬೆಳಗ್ಗೆ ನಾಲ್ಕು ಗಂಟೆ ದರ್ಶನ ಮಾಡ್ಕೊಂಡು ಒಳಗಡೆ ಬಂದೆ. ಮನೆಗೆ ಬಂದ್ಮೇಲೂ ಅಷ್ಟೇ, ಮನೆ ನನ್ನ ರೂಮಿಗೆ ಬಂದಾಗ್ಲೂ ಅವಾಗ್ಲೂ ಮಳೆ, ಬೆಳಗ್ಗೆಯಿಂದ ಮಳೆ. ನಾನು ಆಚೆ ಬಂದು ನೋಡ್ತೀನಿ ಎಲ್ಲಾರು ಹೋಗೋಣ ವಿಡಿಯೋ ಮಾಡೋಣ ಅಂತ, ಫುಲ್ ಮಳೆ. ಏನ್ ಸಿಗಲ್ಲ ನೋಡ್ಕೊಳ್ರಪ್ಪ, ಇಲ್ಲಿಂದ ಹೆಂಗ್ ಕಾಣುತ್ತೆ.
Tirumala. Bye bye Govinda, till next time. ಹ್ಞೂ ಬರ್ತೀನಿ, ಬೇಗ ಬರ್ತೀನಿ. ಏ ನಾನು ಮೊದಲೆಲ್ಲ ಅನ್ಕೋತಾ ಇದ್ದೆ, ಈ ಒಬ್ಬೊಬ್ಬನೇ ಹೋದರೆ ಎಷ್ಟು ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ ಇಲ್ಲ ಅಂತಲ್ಲ. ಇವಾಗ ಒಬ್ಬನೇ ಬಂದರೆ ನಾನು ನಂದೆಲ್ಲ ನಾನೇ ನೋಡ್ಕೋಬೇಕು. ಅಂದರೆ ಇವಾಗ ವೀಡಿಯೋ ಮಾಡ್ತಿದ್ರು ನನ್ನ ಬ್ಯಾಗ್ ಇರಲಿ ಅದ್ರ ಬಗ್ಗೆ ನೋಡಬೇಕು, ಇಲ್ಲ ಒಂದು ಕಡೆ ಸ್ನಾನ ಮಾಡೋಕೆ ಹೋಗ್ತೀನಿ ಅಲ್ಲೂ ನಾನು ಯೋಚನೆ ಮಾಡಬೇಕು. ಬಟ್ ತುಂಬ ಖುಷಿ ಕೊಡ್ತೀವಿ ಒಬ್ಬನೇ ಬಂದು ನೀನು ನಿನಗೆ ಗೊತ್ತಿಲ್ಲದೆ ಇರೋ ಜಾಗ, ಗೊತ್ತಿಲ್ಲದೆ ಇರೋ ಜನಗಳು, ಎಷ್ಟೋ ಜನಗಳು ನಿಮ್ಗೆ ಸಿಗ್ತಾರೆ, ಫ್ರೆಂಡ್ ಆಗ್ತಾರೆ. ಇಲ್ಲಿ ನೋಡಿಲ್ಲಿ ದರ್ಶನಕ್ಕೆ ಬಂದವರೆಲ್ಲ ಆರಾಮಾಗಿ ಗೋವಿಂದ ಅಂದ್ಕೊಂಡು ಮಲಗವ್ರೆ. ಅವ್ರಿಗೆಲ್ಲ ಏನು ಇಲ್ಲೇ ಮಳೆ ಬರ್ತಾ ಇದೆ, ಇಲ್ಲೆಲ್ಲ ಇಷ್ಟೊಂದು ವೆಟ್ಟಾಗೈತೆ, ಆರಾಮಾಗಿ ನಿದ್ದೆ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಅದೇ ಹೇಳಲ್ವಾ, ಆಪತ್ ಬಾಂಧವ ಅನಾಥ ರಕ್ಷಕ ಗೋವಿಂದ ಗೋವಿಂದ. ಮತ್ತು ಇಲ್ಲಿ ತಿರುಮಲದಲ್ಲಿ ಏನಂದರೆ ಈ ಶಾಪಿಂಗ್ದು ಕಾಂಪ್ಲೆಕ್ಸ್ ತುಂಬ ಚೆನ್ನಾಗಿದೆ. ಅಂದರೆ ಶಾಪಿಂಗ್ ಇದು ಅಂಗಡಿಗಳದು, ಆ ಅಂಗಡಿಗಳು ತುಂಬ ಚೆನ್ನಾಗಿದ್ದಾವೆ. ನನಗೆ ನೆನಪಾಗುತ್ತೆ, ನಾನು ಚಿಕ್ಕವನಿದ್ದಾಗ ನಮ್ಮ ಅಜ್ಜಿ ತಾತನ ಜೊತೆ ಬಂದಾಗೆಲ್ಲ ನನ್ಗೆ ಅದು ಬೇಕು ಇದು ಬೇಕು ಅಂತ ಹಠ ಮಾಡೋದೇ ಆಗೋದು. ಆವಾಗ ನಮ್ಮ ಅಜ್ಜಿ ನಂಗೆ ಏನೂ ತಗೊಡ್ತಿರ್ಲಿಲ್ಲ. ನಮ್ಮ ಅಜ್ಜಿ ಹೆಂಗೆ ಅಂದರೆ, ನಮ್ಮ ನಮ್ಮ ಅಜ್ಜಿ ತುಂಬ ದುಡ್ಡು ಉಳಿಸೋದು, ಎಲ್ಲ ವಿಷಯದಲ್ಲೂ ದುಡ್ಡು ಉಳಿಸೋದು. ಬಟ್ ನಮ್ಮ ತಾತ ಹಂಗಲ್ಲ, ಮಕ್ಳುಗಳು ಏನಾದ್ರು ಕೇಳಿದ್ರೆ ತಗೊಡ್ತಾ ಇತ್ತು. ನಾನು ಬಂದಾಗೆಲ್ಲ ತಗೋಬೇಕು ನನ್ನ ತಾತನ ಕರ್ಕೊಂಡ್ಬರ್ತಾ ಇದ್ದೆ ಈ ಸ್ಟ್ರೀಟ್ ಇಲ್ಲ ಇಲ್ಲೆಲ್ಲ ಇಲ್ಲಿ ಹೋಗ್ಬಿಟ್ಟು ತೆಗೆಸ್ಕೊಂಡು ಹೋಗೋದು. ಇನ್ನೂ ಸ್ವಲ್ಪ ಟಾಯ್ಸ್ಗಳಿದ್ದಾವೆ. ಎಲ್ಲ ಕಡೆ ಇಷ್ಟು ಜನ ಕ್ಲೀನ್ ಮಾಡ್ತಿರ್ತಾರೆ, ನೋಡ್ದಂಗೆ ನೀಟಾಗಿ ಮಡಗಿದೆ ಎಲ್ಲ ಕಡೆನೂ. ಇವ್ರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅವ್ರು ಎಷ್ಟು ನೀಟಾಗಿ ನೋಡ್ಕೊಂಡಿದ್ದಾರೆ ಅಂದರೆ ತಿರುಮಲ ಎಲ್ಲ ಕಡೆನೂ. ಎಲ್ಲ ಕಡೆ ಗಲೀಜಾದ್ರೂ ಕೂಡ ಅವಾಗ ಅವಾಗಲೇ ಕ್ಲೀನ್ ಮಾಡ್ತಾರೆ. ಇಲ್ಲಿ ನೋಡಿ ಎಷ್ಟು ಮಳೆ ಬಂದೈತೆ. ಈ ಕೆಲಸ ಮಾಡೋರ್ಗೆ ಒಂದು ಹ್ಯಾಟ್ಸ್ ಆಫ್. ನಾನು ಯಾವ ಕಡೆ ಬಂದೆ ಅನ್ನೋದೇ ಮರ್ತೋಯ್ತು. ಆ ಥರ ಎಲ್ಲ ಕಡೆ ಒಂದೇ ಥರ ಇದ್ದಾವೆ ಅಂಗಡಿಗಳು, ಚಿಕ್ಕ ಚಿಕ್ಕದಾಗಿ. ಏನಾರು ತಗೋಬೇಕು ಅನ್ಕೋತೀನಿ, ಬಟ್ ತಗೊಳಕ್ ಏನು ತಗೋಬೇಕು ಅಂತ ಗೊತ್ತಿಲ್ಲ. ಎಲ್ಲ ಕಡೆ ತಗೊಂಡು ತಗೊಂಡೋಗಿ ಮನೇಲಿ ತುಂಬ ತುಂಬಿಡೋಕ್ಕಾಗಲ್ಲ. ಏನಾದರೂ ಇಲ್ಲ ತಗೋಬೇಕು, ತಗೋತೀನಿ. ಮತ್ತೆ ಊಟಕ್ಕೆ ಬರ್ತೀನಲ್ಲ, ಅವಾಗ ತಗೊಂಡು ಹೋಗ್ತೀನಿ.
ಹ್ಮ್ ಚೆಂದಾಗಿದೆ. ಚಿಕ್ಕ ಚಿಕ್ಕ ಚೋಟ ಮೋಟ ಅಂಗಡಿಗಳೆಲ್ಲ. ಈ ಎಷ್ಟೋ ಜನ ಕನ್ನಡ ಬರುತ್ತೆ ಅಂಗಡಿಯವ್ರಿಗೂ, ಓನರ್ಗಳಿಗೂ. ನಾನು ಕನ್ನಡ, ಇಲ್ಲಿ ಕನ್ನಡದವರೆಲ್ಲ ಬರ್ತಾರೆ ಅಲ್ವಾ, ಕನ್ನಡ ಚೆನ್ನಾಗೇ ಮಾತಾಡ್ತಾರೆ. ಕನ್ನಡ, ತಮಿಳು, ತೆಲುಗು. ನಂಗೆ ತೆಲುಗು ಅರ್ಥ ಆಗುತ್ತೆ ಸ್ವಲ್ಪ ಸ್ವಲ್ಪ, ಮಾತಾಡೋಕ್ಕೆ ಒಂದು ಟೆನ್ ಪರ್ಸೆಂಟ್ ಬರುತ್ತೆ ಅಷ್ಟೇ. ತಮಿಳಂತೂ ಏನೂ ಬರಲ್ಲ. ತಮಿಳ್ ಅರ್ಥ ಆಗುತ್ತೆ ಅದು ಸ್ವಲ್ಪ ಸ್ವಲ್ಪ, ಬಟ್ ಕನ್ನಡ ಬಿಟ್ಟರೆ ಊರಷ್ಟು ಮಾತಾಡ್ತೀನಿ. ಮತ್ತು ಇದೊಂದು ಶಾಪ್ ಚೆನ್ನಾಗಿ, ನಾನು ಇಲ್ಲೇ ಬಂದಿದ್ದು ಎಂಟ್ರೆನ್ಸ್, ಮತ್ತು ಇಲ್ಲಿಂದನೇ ಎಕ್ಸಿಟ್ ಹೋಗ್ಬೇಕು. ವೇ ಔಟ್, ಇಲ್ಲಿ ಔಟ್ ಹೋಗೋದಕ್ಕೆ. ಮತ್ತು ಇಲ್ಲಿ ಆದ್ಮೇಲೆ ಆಚೆ ವಿಡಿಯೋ ಮಾಡೋಕ್ಕಾಗಲ್ಲ, ಮಳೆ ಫುಲ್ಲು, ಫೋನ್ ಹೋಗುತ್ತೆ. ಇಷ್ಟೇ. ಇನ್ನು ರೂಮ್ಗೆ ಹೋಗ್ಬಿಟ್ಟು ನಾನು ಎಲ್ಲಿದ್ದೀನಿ ಅದ್ರದ್ದು ಜಾಗ ತೋರಿಸ್ತೀನಿ ಬನ್ನಿ ನಿಮಗೆಲ್ಲ. ಆ ಜಾಗ ತೋರಿಸ್ಬಿಟ್ಟು ಅಲ್ಲಿಂದ ನಾನು ಊಟ ಮಾಡೋಕೆ ಹೋಗ್ಬೇಕು. ದಾಸೋಹ ಬರೋಣ ಅನ್ಕೊಂಡೆ, ದಾಸೋಹ ಟೈಮ್ ಎಷ್ಟು ಏನು ಅಂತ ಗೊತ್ತಿಲ್ಲ, ಕೇಳಬೇಕು. ಕೇಳ್ಬಿಟ್ಟು ನಾನು ಇಲ್ಲೊಂದು ಟಾಯ್ ತಗೊಳ್ಳೋಣ ಅಂತ ಬಂದೆ ಹಿಂದ್ಗಡೆ. ಇಲ್ಲ ಐತಲ್ಲ, ಫಸ್ಟೇ ಕೇಳಿದೆ ಇಲ್ಲಿ ಹೊರಗಡೆ ನಂಗೆ ಬೇಕಿತ್ತು ಚಿಕ್ಕದೊಂದು ಟಾಯ್ ತಗೊಳ್ಳೋದೆ. ಅಲ್ಲೊಂದು ನಾಯಿ ಮರಿ ಐತೆ, ಬಟ್ ಅಜ್ಜಿ ಇನ್ನೂರೈವತ್ತು ರೂಪಾಯಿ ಹೇಳಿದ್ರು, ಕಡಿಮೆ ಇಲ್ಲ ಅಂತ ಹೇಳಿದ್ರು. ಹ್ಮ್ ಎದುರು ಬದ್ರು ಇನ್ನೊಂದು ಅಂಗಡಿ ಇದೆ, ಅದು ಚೆನ್ನಾಗಿದೆ. ಇದ್ರ ಆಪೋಸಿಟ್ ಇನ್ನೊಂದು ಅಂಗಡಿ ಇದೆ. ಇದೇ ಅಜ್ಜಿ, ನಾನು ಕೇಳಿದೆ ಅವಾಗಲೇ ಕೊಡಲಿಲ್ಲ. ಬಟ್ ನಾನು ಏನು ತಗೋಬೇಕು ಅಂತ ಅನಿಸ್ಲಿಲ್ಲ. ಏನಕ್ಕೂ ಒಂದು ಚಿಕ್ಕದೊಂದು ಟಾಯ್ ತಗೊಳ್ಳೋಣ ಅನಿಸ್ತು. ಇದು ಇಲ್ಲಿದೆ, ಇದು ನಂಗೆ ಇದು ಇಷ್ಟ ಆಯಿತು, ಇದು ತಗೊಳ್ಳೋದ ಅಂತ ಅಂದ್ಕೊಂಡೆ. ಬಟ್ ಅದು ಹೆವಿ ದೊಡ್ಡದಾಗೆ ಐತೆ, ಇನ್ನೂರೈವತ್ತು ರೂಪಾಯಿ ಕಡಿಮೆ ಇಲ್ಲ ಅಂತ ಹೇಳಿದ್ರು. ಬೇಡ ಅಜ್ಜಿ ಅಂತ ಹೇಳ್ಬಿಟ್ಟು ಸುಮ್ಮನೆ. ತುಂಬ ಅಂಗಡಿಗಳಿದಾವೆ ಇಲ್ಲಿ ನೀವು ಬಂದರೆ. ಇಲ್ಲಿಂದ ನನ್ನ ಮನೆ ಮನೆ ಎಲ್ಲ ರೂಮಿಗೆ ನಡ್ಕೊಂಡು ಹೋಗ್ಬೇಕು. ಬನ್ನಿ, ಏನಾದ್ರು ಮಾತಾಡ್ಕೊಂಡು ಹೋಗೋಣ. ಸುಮ್ಮನೆ ಹೋಗೋ ಬದಲು ಏನೋ ಒಂದು ಹೇಳ್ಕೊಂಡು ಹೋದರೆ ಖುಷಿ ಆಗುತ್ತೆ. ಖುಷಿ ಅಂತ ನನಗೂ ಯಾರೂ ಇಲ್ಲ ಇಲ್ಲಿ ಮಾತಾಡೋಕ್ಕೆ. ಯಾಕೆ ಯಾರು ತುಂಬ ಜನ ಅವರೇ, ಬಟ್ ನನಗೆ ಗೊತ್ತಿರೋರು ಯಾರಿಲ್ಲ ಇಲ್ಲಿ. ನಾನು ಹೇಳೋದು ನಿಮಗೆ, ನೀವೆಲ್ಲಾದರೂ ಹೋಗಬೇಕು, ಎಲ್ಲಾದರೂ ಒಬ್ಬನೇ ಹೋಗಬೇಕು ಅಂದರೆ ಬೆಟರ್ ಆಪ್ಷನು ನೀವು ಟೆಂಪಲ್ಗಳಿಗೆ ಹೋಗಿ. ನಾನು ನಿಜ ಅಂದರೆ ನಿಮಗೆ ಒಂದು ಪೀಸ್ ಆಫ್ ಮೈಂಡ್ ಸಿಗುತ್ತೆ. ಇನ್ನೊಂದು ಎಷ್ಟೋ ಜನಕ್ಕೆ ನೀವು ಇಲ್ಲಿ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಯಾಕಂದರೆ ಒಂದೊಂದು ಟೆಂಪಲ್ಲು ನೀವು ಎಷ್ಟೋ ಇವಾಗ ಎಷ್ಟೊಂದು ಕಾಂಪ್ಲೆಕ್ಸ್ ನೋಡಿದ್ರಿ, ಇಲ್ಲಿ ಎಷ್ಟೊಂದು ಶಾಪ್ಗಳು ನೋಡಿದ್ರಿ, ಆ ಒಂದು ಟೆಂಪಲಿಂದ ಅಷ್ಟು ಜನ ಅವ್ರ ಜೀವನ ಕಟ್ಕೊಂಡಿದ್ದಾರೆ ಇಲ್ಲಿ. ನಾವು ಅನ್ಕೋತೀವಿ, ಏನು ಗುರು ಟೆಂಪಲ್ ಹೋಗ್ತಾನೆ ಇವನು, ಯಾವಾಗಲೂ ಟೆಂಪಲ್ ಹೋಗ್ತಾನೆ, ಒಳ್ಳೆ ಸೆಡೆ ನನ್ನ ಮಗ ಇವನು, ಒಬ್ರು ನಮಗೆ ಟೆಂಪಲೇ ತೋರಿಸ್ತಾವನೆ ಅಂತ ನೀವು ಅನ್ಕೋಬೋದು. ಬಟ್ ನನಗೆ ಇಲ್ಲಿಗೆ ಬಂದಾಗ ನನಗೆ ಪೀಸ್ ಆಫ್ ಮೈಂಡ್ ನನಗೆ ಸಿಗುತ್ತೆ.
ನನಗೆ ಅದು ನನಗೆ ಪೀಸ್ ಸಿಗುತ್ತೆ ಅಂದರೆ ನಾನು ಎಲ್ಲಿ ಇಷ್ಟ ಆಗುತ್ತೆ ನಾನು ಅಲ್ಲಿ ಬಂದು ವೀಡಿಯೋ ಮಾಡ್ತೀನಿ. ನೀವು ಇಷ್ಟಪಡ್ತೀರೋ ಬಿಡುತ್ತೀರೋ ನಂಗೆ ಗೊತ್ತಿಲ್ಲ ಅದು. ಬಟ್ ನಾವು ಗೋಯಿಂಗ್ ಫಾರ್ವರ್ಡ್ ಬೇರೆ ಥರನೂ ವೀಡಿಯೋಗಳು ನಾನು ಮಾಡಿ ಹಾಕ್ತೀನಿ. ಬಟ್ ಸದ್ಯಕ್ಕೆ ನನಗೆ ಆಗಿರೋದು ನಾನು ವೀಡಿಯೋ ಮಾಡೋಕ್ಕೆ ಬರ್ತಾ ಇರೋದು ಟೆಂಪಲ್ಗೆ. ಇನ್ನೂ ಒಂದು ಎರಡು ಮೂರು ಸೀರೀಸ್ ಅಂತೂ ನಾನು ಟೆಂಪಲೇ ಮಾಡೋದು, ಅದಂತೂ ನಿಜ. ಮತ್ತು ನಾನು ಇಲ್ಲಿಂದ ಹೊರಡ್ಬೇಕು ಇವಾಗ. ಏ ಒಂದು ಏನಾದರೂ ಒಂದು ತೊಗೋಬೇಕು, ಕ್ಯೂಟಾಗೈತೆ ಇದು. ಗೊಂಬೆಗಳ ಇದು ಎಲ್ಲ ಕ್ಯಾಪೆ ಅನ್ಕೋತೀನಿ, ಚೆನ್ನಾಗಿದೆ, ನೀಟಾಗಿ ಆರ್ಗನೈಸ್ ಮಾಡಿ ಮಡಗಿದ್ದಾರೆ. ನಾನು ನಿಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ನಿಮಗೇನೆ ಗೊತ್ತಾಗುತ್ತೆ. ಬಂದು ನೋಡಿ ಒಂದ್ಸತಿ, ಎಷ್ಟು ಒಂಥರ ನೀವು ಲೈಫಲ್ಲಿ ನೀವು ಎಕ್ಸ್ಪೀರಿಯೆನ್ಸ್ ಮಾಡಲ್ಲ ಆ ಥರ ಅನುಭವಗಳು ನಿಮ್ಗಾಗುತ್ತೆ. ಒಬ್ಬರೇ ಬನ್ನಿ, ಅದಿನ್ನೂ ಒಳ್ಳೆಯದು. ಯಾರ ಜೊತೆನೂ ಬರೋಕೆ ಹೋಗ್ಬಿಡಿ. ನಿಮ್ಮ ಜೊತೆ ನಿಮ್ಮ ಹೆಂಡತಿ ಇಲ್ಲ ನಿಮ್ಮ ಗರ್ಲ್ ಫ್ರೆಂಡು ಬಾಯ್ ಫ್ರೆಂಡ್ ಯಾರೇ ಇದ್ರೂ ಮನೇಲಿ ಬಿಸಾಕ್ಬಿಟ್ಟು ಒಬ್ಬರೇ ಬನ್ನಿ, ಖುಷಿಯಾಗಿ ಬರ್ ಖುಷಿಯಾಗಿದ್ಬಿಟ್ಟು ಖುಷಿಯಾಗಿ ಹೋಗ್ಬೋದು. ಅದೇನು ನಾವೇನು ತೊಗೊಂಡು ಹೋಗೋದು, ತೊಗೊಂಡು ಹೋಗೋದು ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ. ಇವಾಗ ನನಗೆ ಇವಾಗಲೂ ನಾನು ಹೇಳ್ಕೊತೀನಿ, ನಾನು ತಿರುವಣ್ಣಾಮಲೆಗೆ ಹೋಗಿದ್ದು ಒಂಥರ ಎಕ್ಸ್ಪೀರಿಯೆನ್ಸು, ಮತ್ತು ಮಂತ್ರಾಲಯದು, ಅದಾದಮೇಲೆ ಇವಾಗ ತಿರುಪತಿದು. ವಿತಿನ್ ಒನ್ ಮಂತಲ್ಲಿ ನಾನು ಎಷ್ಟು ದೊಡ್ಡ ದೊಡ್ಡ ಪ್ಲೇಸ್ಗಳು ಬಂದೆ ಅಂದರೆ, ನಮ್ಮಮ್ಮ ಯಾವಾಗಲೂ ಹೇಳ್ತಿರ್ತಾರೆ, ನಮ್ಮಮ್ಮ ನಮ್ಮಮ್ಮನೂ ಹೇಳ್ತಾರೆ, ಮತ್ತು ಎಲ್ಲ ಓದಿದೆ, ನಾವು ಯಾವುದೇ ಟೆಂಪಲ್ ಬಂದರೂ ಕೂಡ ನಾವು ಟೆಂಪಲ್ಗೆ ನಾವು ಎಷ್ಟು ಬರಬೇಕು ಅಂತ ನಾವು ಅನ್ಕೋತೀವೋ, ನಾವು ಹೇಳ್ಕೊತಾ ಇರ್ತೀವಿ ಅಂತ, ಡೈಲಿ ನಾನು ಈ ಟೆಂಪಲ್ಗೆ ಹೋಗಬೇಕು, ನಾನು ತಿರುಪತಿಗೆ ಹೋಗಬೇಕು, ತಿರುಮಲ ಹೋಗಬೇಕು, ಒಂದ್ಸತಿನಾದ್ರು ನಾವು ಅಂದ್ಕೊಂಡಿರ್ಬೇಕಂತ. ಸ್ವಾಮಿ ಓ ಸ್ವಾಮಿ ವೆಂಕಟ ರಮಣ ಸ್ವಾಮಿ ಓ ಸ್ವಾಮಿ ಸ್ವಾಮಿ, ಸಾರಿ ನಾನೇನೋ ಹೇಳ್ತಾ ಇದ್ದೆ, ಆ ಲಾಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡಲಿಲ್ಲ, ಇವಾಗ ಹೇಳ್ತೀನಿ. ನಾವು ಟೆಂಪಲ್ಗೆ ಯಾವುದೇ ಟೆಂಪಲ್ಗೆ ಬಂದರೂ ಕೂಡ ಅದು ನಾವು ಎಷ್ಟು ಅನ್ಕೋತೀವಿ ನಾವು ಟೆಂಪಲ್ಗೆ ಬರಬೇಕು ಅಂತ, ಆದರೆ ಅಷ್ಟೇ ದೇವ್ರಿಗೂ ನಮ್ಗೆ ನೋಡಬೇಕು ಅನ್ನೋ ಆಸೆ ಇರಬೇಕಂತೆ. ನಾವು ಯಾವುದೇ ಟೆಂಪಲ್ಗೆ ಸುಮ್ಮನೆ ಬರಲ್ವಂತೆ. ನಮ್ಮಮ್ಮ ಹೇಳ್ತಾ, ನೀ ಯಾವ್ದಾದ್ರು ಟೆಂಪಲ್ಗೆ ಹೋಗ್ತೀನಿ ಅಂದರೆ ನೀನು ಸುಮ್ಮನೆ ಹೋಗಲ್ಲ ಟೆಂಪಲ್ಗೆ, ನೀನು ಎಷ್ಟು ನೋಡ್ತೀನಿ ದೇವ್ರನ್ನ ಈ ತಿರುಪತಿ ಬರಬೇಕು ಅಂತ ಅನ್ಕೋತೀಯೋ ಅಷ್ಟೇ ದೇವ್ರಿಗೂ ನಿನ್ನ ಅವ್ನ ಬಳಿ ಕರ್ ಕರ್ಸ್ಕೋಬೇಕು ಅನ್ನೋ ಅವನಿಗೂ ಅದೇ ಥರ ಆಸೆ ಇರಬೇಕಂತೆ. ಅವಾಗಲೇ ತಾ ಅವಾಗಲೇ ನಾವು ಟೆಂಪಲ್ ಬರೋದಕ್ಕೆ ಸಾಧ್ಯ ಆಗೋದಂತೆ. ಅದು ಯಾವುದೇ ಟೆಂಪಲ್ ಆದರೂ ಪರವಾಗಿಲ್ಲ, ನೀವು ತಿರುಪತಿ, ತಿರುಮಲ, ಧರ್ಮಸ್ಥಳ ಎಲ್ಲಿಗಾರು ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಎಷ್ಟು ಅನ್ಕೋತೀವಿ ಹೋಗಬೇಕು ಅಂತ ಅಷ್ಟೇ ದೇವರು ಕೂಡ ನಮ್ಮನ್ನ ನೋಡಬೇಕು ಅನ್ನೋ ಅವನಿಗೂ ಅಷ್ಟೇ ಆಸೆ ಇರಬೇಕು, ಅವಾಗಲೇ ಬರೋಕ್ಕಾಗೋದು. ಸೊ ನನ್ನ ನನ್ನ ಕೇಸಲ್ಲೇ ನೋಡಿ, ನಾನು ಸೆವೆನ್ ಇಯರ್ಸ್ ಆಗಿತ್ತು ನಾನು ತಿರುಪತಿ ಬಂದು, two thousand seven two thousand twenty four. Seven ಇಯರ್ಸಲ್ಲಿ ನನಗೇನು ದುಡ್ಡು ಇರಲಿಲ್ವಾ, ಟೈಮ್ ಇರಲಿಲ್ವಾ, ಬರ್ಬೋದಾಗಿತ್ತು. ಬಟ್ ಅದು ಇವಾಗಲೇ ಬರಬೇಕಿತ್ತು ಅಂದರೆ there is A reason. ದೈವ ಇಚ್ಛೆ ಇಲ್ಲ ಅಂದರೆ ಏನೂ ನಡೆಯಲ್ಲ. ನಾವೆಲ್ಲರೂ ಬರ್ತೀವಿ, ಏನಾದರೂ ಮಾಡ್ತೀವಿ ಅಂದರೆ ಆ ದೈವ ದೈವದ ಕೃಪೆ ಇರಬೇಕು. ದೇವಂದು ಗೋವಿಂದ. ಇಲ್ಲಿ ಎಷ್ಟು ಖುಷಿ ಅಂದರೆ ಯಾ ನಾನು ಯಾರು ಏನು ಅಂತ ಕೇಳೋದಿಲ್ಲ, ಅವರೇನೇ ಮಾತಾಡ್ಕೊಂಡು ಗೋವಿಂದ ಗೋವಿಂದ ಅಂದ್ಕೊಂಡು ಹೋಗೋ. ಮತ್ತು ಇಲ್ಲಿ ಒಂದು ಕಡೆ ತಿರುಮಲದಲ್ಲಿ ಏನು ಸ್ಪೆಷಲ್ ಅಂದರೆ, ನಾವು ನೀರು ತಗೋತೀವಲ್ವಾ, ಇಲ್ಲಿ ನೋಡಿ, ಇಲ್ಲಿ ಈ ಗಾಜಿನ ಬಾಟ್ಲಿದೆ, ಈ ಬಾಟ್ಲಿಗೆ ಫಿಫ್ಟಿ ರುಪೀಸ್ ಇಸ್ಕೋತಾರೆ, ಸೆವೆನ್ ಫಿಫ್ಟಿ ಎಮ್ ಎಲ್. ಅದನ್ನು ನೀವು ನೀರು ಇಲ್ಲಿ ಎಲ್ಲಾರು ಕುಡಿದ್ಬಿಟ್ಟು ಆ ಬಾಟ್ಲು ತಗೊಂಡೋಗಿ ಯಾವುದೇ ಶಾಪಿಗೆ ಕೊಟ್ಟರು ಕೂಡ ಅವರು ತರ್ಟಿ ರುಪೀಸ್. ಹೌದು, ಹಾಯ್ ಹಾಯ್ ಮಾಡಿ, ಹಾಯ್ ಹಾಯ್. ಆ ಬಾಟ್ಲ್ ಇದೆ ನಾನು ಹೇಳಿದೆ ಅಲ್ವಾ, ಆ ಗಾಜಿನ ಬಾಟ್ಲು, ಅದನ್ನು ಇದು ಯಾವುದೇ ಆ ಟೆಂಪಲ್ ಆ ಶಾಪಲ್ಲಿ ತಗೊಂಡು ಯಾವುದೇ ಶಾಪಿಗೆ ಕೊಟ್ಟರು ಕೂಡ ನಿಮಗೆ ತರ್ಟಿ ರುಪೀಸ್ ವಾಪಸ್ ಕೊಡ್ತಾರೆ. ಎಷ್ಟು ಒಳ್ಳೆ ಇನಿಷಿಯೇಟಿವ್ ಅಲ್ವಾ. ತಿರು ತಿರುಮಲ ಎಲ್ಲ ಶಾಪಲ್ಲೂ ಅದೇನೆ, ನೀವು ನೀರು ತಗೊಳ್ಳೋದು, ನೀರು ಕುಡ್ದಾದ್ಮೇಲೆ ಆ ಗ್ಲಾಸ್ ಬಾಟ್ಲನ್ನ ಖಾಲಿ ಬಾಟ್ಲನ್ನ ಯಾವ್ದಾದ್ರು ಶಾಪ್ಗೆ ಕೊಟ್ಟರೆ ತರ್ಟಿ ರುಪೀಸ್ ವಾಪಸ್ ಬರುತ್ತೆ. ಅಂದರೆ ಒಂದು ಸ್ವಲ್ಪ ಪ್ಲಾಸ್ಟಿಕ್ ಯೂಸ್ ಯೂಸ್ ಮಾಡೋದನ್ನು ಕಡಿಮೆ ಮಾಡೋಕ್ಕೆ ಅದೊಂದು ಇನಿಷಿ ಇನಿಷಿಯೇಟಿವ್ ಚೆನ್ನಾಗಿ ಮಾಡಿದ್ದಾರೆ. ಆರು ಗಂಟೆ ಆಗಿದೆ ನೋಡಿ, ಇನ್ನೂ ಹೆಂಗೈತೆ, ಒಳ್ಳೆ ಮಧ್ಯಾಹ್ನನೋ ರಾತ್ರಿನೋ ಬೆಳಗ್ಗೆನೋ ಯಾವುದೇ ಡಿಫ್ರೆನ್ಸ್ ಇಲ್ಲ. ನಾನು ನನಗೆ ಸಿಕ್ಕಿರೋದು ಲಾಕರು ಇದಲ್ಲ, ಇಲ್ಲೇನೆ, ಅಂದರೆ ಮಾಧವ ನಿಲಯಂ ಅಂತ ಇದು ಹೆಸರು. ಬನ್ನಿ ಹೋಗೋಣ ಒಳಗಡೆ. ನೋಡ್ಬೋದು ತುಂಬ ಜನ, ನಾನು ಮಾತಾಡೋದು ಕೇಳಿಸಲ್ಲ ಇಲ್ಲಿ, ಅಷ್ಟು ಜನ ಇದ್ದಾರೆ ಇಲ್ಲಿ. ಇಲ್ಲಿ ಎಲ್ಲರೂ ವಿಡಿಯೋ ಮಾಡ್ಬೋದಾ ಏನೋ ಗೊತ್ತಿಲ್ಲ. ಒಂಥರ ಯಾವುದೋ ಒಂದು ಹಾಸ್ಪಿಟ್ಲ್ ಹಾಸ್ಪಿಟಲ್ ಬಂದ ಥರ ಫೀಲ್ ಆಗುತ್ತೆ. ಎಲ್ಲ ವೈಟ್ ವೈಟು, ಎಲ್ಲ ಕಡೆ ಜನಗಳು. ಹಾಲ್ ಹಾಲ್ ನಂಬರ್ ತ್ರೀ ನನ್ಗೆ ಸಿಕ್ಕಿರೋದು ಇಲ್ಲೇನೆ. ನೀವೇನಾದರೂ ಬಂದರೆ ಇಲ್ಲಿ ನಿಮ್ಮ ಆಧಾರ ಕಾರ್ಡ್ ಕೊಡಬೇಕು. ಆಧಾರ್ ಕಾರ್ಡ್ ಕೊಟ್ಟರೆ ನಿಮಗೆ ಅವರೊಂದು ಲಾಕರ್ ಕೊಡ್ತಾರೆ. ಆ ಲಾಕರ್ ಮತ್ತು ನೈಟ್ ಟೈಮಲ್ಲಿ ನಿಮಗೆ ಉಳ್ಕೋತೀನಿ ಅಂದರೆ ಒಂದು ಚಾಪೆ ಮತ್ತು ಒಂದು ರಗ್ಗು ಕೊಡ್ತಾರೆ. ಎಲ್ಲ ಫ್ರೀ, ನೀವು ಒಂದು ರೂಪಾಯಿನೂ ಕೊಡೋಂಗಿಲ್ಲ. ಇಲ್ಲಿ ಬಂದರೆ ಈ ಥರ ಲಾಕರ್ಗಳು ಕೊಡ್ತಾರೆ. ನಿಮ್ಮ ಲಾಕರಲ್ಲಿ ಬ್ಯಾಗ್ ಇಟ್ಬಿಟ್ಟು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ನೋಡಿ ಎಷ್ಟು ಜನ ಇದ್ದಾರೆ. ನಾನು ನಿನ್ನೆ ಇಲ್ಲಿ ಮಲಗಿಲ್ಲ, ದೇವಸ್ಥಾನದಲ್ಲೇ ಮಲಗಿದೆ. ಇವತ್ತು ಇಲ್ಲಿ ಮಲ್ಕೋಬೇಕು. ನನ್ನ ಲಾಕರ್ ಬಂದು ಸಿಕ್ಸ್ ಸಿಕ್ಸ್ಟಿ ಏಯ್ಟ್ ಇಲ್ಲೇನೆ.